ಮೊಟ್ಟ ಮೊದಲಿಗೆ ಸದಾಶಿವಪ್ಪ ಅವರ ಒಂದು ಪಾದ ನಮಸ್ಕರಿಸುತ್ತಾ ಮತ್ತು ಪರಮ ಪೂಜ್ಯ ಶ್ರೀ ಶಿವಯ್ಯ ಅಪ್ಪ ಅವರ ಪಾದ ನಮಸ್ಕರಿಸುತ್ತಾ, ಇವತ್ತು katakanahalli ಗ್ರಾಮದಲ್ಲಿ ಶ್ರೀ ಗುರುಚಕ್ರವರ್ತಿ ಸದಾಶಿವ ಯಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಮೊದಲೇ ದಿನ. ಪ್ರತಿ ವರ್ಷದಂತೆ ಈ ಒಂದು ಜಾನುವಾರ ಜಾತ್ರೆ ಒಂದು ಉದ್ಘಾಟನೆ ಮಾಡಿದಂತ ಎಲ್ಲ ಸದಾಶಿವ ಅಪ್ಪವರ ಒಂದು ಸದ್ಭಕ್ತ ಮಂಡಳಿ ಎಂದು ಇವತ್ತು ಜಾನುವಾರ ಜಾತ್ರೆ ಉದ್ಘಾಟನೆ ಮಾಡಿ, ಇವತ್ತು ಈ ಒಂದು ಜಾತ್ರೆಯ ವಿಶೇಷ ಏನಪ್ಪಾ ಅಂದ್ರ, ಪ್ರತಿ ವರ್ಷ ಕೂಡ ಮೊಟ್ಟ ಮೊದಲಿಗೆ ನಾವು ಜಾನುವಾರ ಜಾತ್ರೆಯಿಂದ ಪ್ರಾರಂಭ ಮಾಡ್ತೀವಿ. ಇತ್ತೀಚೆಗೆ ದಿನಮಾನದಲ್ಲಿ ನಾವು ನೋಡ್ತಿದೀವಿ, ಈ ಒಂದು ಜಾನುವಾರದ ಇದೊಂದು ಕಡಿಮೆ ಆಗ್ತಾ ಬರ್ತಿದೆ. ರೈತರು ಎಲ್ಲ ಹೈಟೆಕ್ ಆಗಿ ನಾವು ನೋಡ್ತೀವಿ. ಮೊದಲೆಲ್ಲ ಎತ್ತಿನ ಗಾಡಿಯಾಗ ನಾವೆಲ್ಲ ಜಾತ್ರೆಗೆ ಹೋಗ್ತಿದ್ವಿ. ಪ್ರತಿಯೊಂದಕ್ಕೂ ಇವತ್ತು ಎತ್ತಿನ ಗಾಡಿ ನಾವು ಬಳಕೆ ಮಾಡ್ತಿದ್ವಿ. ಈಗ ಇವು ಮಷಿನರಿ ಬಂದ್ರಿಂದ ಇವತ್ತು ನೋಡಿ ನಾವು ಬಹಳಷ್ಟು ಇವೆಲ್ಲ ಟ್ರ್ಯಾಕ್ಟರ್ಗಳಿರ್ಬೋದು, JCB ಇರ್ಬೋದು, ಅವು ಅನೇಕ ಇವು ಮಷಿನ್ ನಾವು ಉಪಯೋಗ ಮಾಡ್ತಾ ಇದೀವಿ. ಅದಕ್ಕೂ ಈ ಜಾನುವಾರ ಅಂದ್ರ ನಮ್ ದೇವ್ರ ಇದ್ದಂಗ. ನಾವು ಬಸವಣ್ಣನ ಇವತ್ತು ಪೂಜೆ ಮಾಡ್ತೀವಿ ಎಲ್ಲಾ ಕಡೆ. ಮತ್ತು ಪ್ರತಿಯೊಂದು ಗುಡಿ ಒಳಗ್ ನೋಡ್ಬೋದು ನಾವು ಮುಂದ ಮತ್ತು ಬಸವಣ್ಣ ದೇವ್ರ ಪೂಜೆ ಮಾಡಿ ಇವತ್ತು ದೇವರನ್ನ ಪೂಜೆ ಮಾಡ್ತೀವಿ. ಆ ರೀತಿ ಆ ನಿಟ್ಟಿನಲ್ಲಿ ಇವತ್ತು ಆ ನಮ್ಮ ಪರಂಪರೆ ಮುಂದೆ ಉಳ್ಕೊಂಡ್ ಬರ್ಲಿ, ಇನ್ನ ಈ ಜಾನುವಾರು ಬಗ್ಗೆ ಇನ್ನ ಹೆಚ್ಚಿನ ಹೆಚ್ಚಿನ ಜನರು ನಮ್ಮ ಅದನ್ನ ಆರೈಕೆ ಮಾಡ್ಲಿ, ಪೂಜೆ ಮಾಡ್ಲಿ, ಅದ್ರ ಭಕ್ತಿಯನ್ನು ತೋರಿಸ್ಲಿ ಅಂತ ಹೇಳಿ ಇವತ್ತು ಅದರಿಂದ ಪ್ರಾರಂಭ ಮಾಡ್ತೀವಿ.